ವರ್ಷಗಳ ನಿರಂತರ ಸುದ್ದಿ ಹಾಗೂ ಹೋರಾಟದ ಫಲವಾಗಿ ಬಡವರಿಗೆ ಮನೆಗಳನ್ನು ಹಸ್ತಾಂತರ ಮಾಡಿದ ಆರ್ ಆರ್ಬಿ ದೇಶಪಾಂಡೆ ಅವರು ನಮ್ಮ ಪತ್ರಿಕಾ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜು ಅವರನ್ನ ದಾಂಡೇಲಿ ಸಮಗ್ರ ಹೋರಾಟ ಸಮಿತಿ ಅಧ್ಯಕ್ಷ ಅಕ್ರಮ ಖಾನ್ ಅವರು ಹಾಗೂ ಎಲ್ಲ ಸದಸ್ಯರು ಸಂಪರ್ಕ ಮಾಡಿ ಒಂದು ವರ್ಷದಿಂದ ಸತತವಾಗಿ ಬಡ ಬಡ ಕುಟುಂಬಗಳ ಪರ ನಿರಂತರವಾಗಿ ವರದಿ ಮತ್ತು ಹೋರಾಟ ಆರಂಭಿಸಿದ್ರು ಇದರ ಜೊತೆಗೆ ನಮ್ಮ ವರದಿಗಳನ್ನ ಗಮನಿಸಿದ ಆರ್ ಬಿ ದೇಶಪಾಂಡೆ ಅವರು ಸಹ ಪ್ರಯತ್ನಶೀಲರಾದರು ಇದೇ ರಾಜ್ಯ ಮಟ್ಟದ ಅಧಿಕಾರಿಗಳು ವಸತಿ ಸಚಿವಾಲಯ ಹೀಗೆ ಹಲವಾರು ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ದ ಫಲವಾಗಿ ಎರಡು ದಿವಸಗಳ ಹಿಂದಷ್ಟೇ ಶಾಸಕ ಆರ್ ವಿ ದೇಶಪಾಂಡೆ ನೇತೃತ್ವದಲ್ಲಿ ಎಂಟುನೂರ ನಲವತ್ತು ಅರ್ಜಿಗಳ ಪೈಕಿ ಒನ್ನೂರ ಎಂಟು ಮನೆಗಳನ್ನು ಹಸ್ತಾಂತರ ಮಾಡುವುದಕ್ಕೆ ಮುಂದಾಗಿ ಮೊನ್ನೆ ಎಪ್ಪತ್ನಾಲ್ಕು ಜನ ಬಡವರಿಗೆ ಮನೆಗಳ ಹಕ್ಕು ಪತ್ರಗಳನ್ನು ವಿತರಣೆ ಮಾಡಿದ್ದಾರೆ ಇನ್ನು ಇದೇ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜು ನಡೆಸಿದ ಸಂವಾದದಲ್ಲಿ ಮಾತನಾಡಿ ಮನೆಗಳ ಹಂಚಿಕೆ ಹಾಗೂ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ ಆದರೆ ವಿಪರ್ಯಾಸ ಎಂದರೆ ಮನೆಗಳನ್ನು ನಿರ್ಮಿಸಿದ ಹೌಸಿಂಗ್ ಬೋರ್ಡ್ ಅಧಿಕಾರಿಗಳ ಗೈರು ಹಾಗೂ ಇನ್ನು ಮನೆಗಳನ್ನು ನಿರ್ಮಿಸಬೇಕಾದ ಜವಾಬ್ದಾರಿ ಹೊತ್ತ ಗುತ್ತಿಗೆದಾರ ಗೈರಾಗಿರುವುದು ಸಾಕಷ್ಟು ಸಂಶಯಕ್ಕೆ ಗೆಡೆ ಮಾಡಿಕೊಟ್ಟಿದೆ ದೇಶಪಾಂಡೆ ಸಾಹೇಬ್ ಸಿಕ್ಕಿದೆ ವಿಶೇಷವಾಗಿ ಇವತ್ತು ಒಂದ್ ರೀತಿ ದಾಂಡೇಲಿಯಲ್ಲಿ ಅತ್ಯಂತ ಮರೀಚಿಕೆ ಆಗಿರ್ತಕ್ಕಂಥ ಮನೆಗಳನ್ನ ವಿತರಣೆ ಮಾಡಿದರೆ ಬಡವರಿಗೆ ವಿಶೇಷವಾಗಿ ಹತ್ರ ಅಭಿಪ್ರಾಯ ಸರ್ ನಮಸ್ತೆ ತುಂಬಾ ಸುದೀರ್ಘದ ನಂತರ ಬಡವರಿಗೆ ಮನೆಗಳು ಕೊಟ್ಟಿದ್ದೀರಾ ಕೊಟ್ಟಿಲ್ಲ ವಿಳಂಬ ಆಗಿರ ಈ ಮನೆ ಕಟ್ಟಲಿಕ್ಕೆ ವಿಳಂಬ ಆಗಿರ್ಬೋದು ಇಲ್ಲ ಸಾವಿರಾರು ಮನೆಗಳು ಸ್ಲಂಬೋರ್ಡ್ ಜನತಾ ಮನೆಯಲ್ಲಿ ಕೊಟ್ಟಿದ್ದೇವೆ ನೋಡಿದ್ರೆ ಎಲ್ಲಾ ಆಶ್ರಮನೆ ಕಾಣಿಸ್ತಾವೆ ಸ್ಲಮ್ ಮಾಡು ಮನೆಗಳು ಕಾಣಿಸ್ತವೆ ನವಗ್ರಾಮ್ ಮಾಡಿದ್ದೇವೆ ಹಾಗಾಗಿ ಇದು ಸಿರೀಸ್ ಹೌಸಿಂಗ್ ಬೋರ್ಡ್ ನಿಂದ ಆಗ್ಬೇಕಾಗಿತ್ತು ಸ್ವಲ್ಪ ವಿಳಂಬ ಆಗಿ ನಿಜ ಅದೇ ಆ ಮಾತು ನಾನೇ ನನ್ನ ಮಾತಲ್ಲಿ ಹೇಳಿದ್ದೇನೆ ಗೊತ್ತಲ್ಲ ಹಾಗಾಗಿ ವಿಳಂಬ ಆಗಿದೆ ಅಂದ್ರೆ ಕಾಂಟ್ರಾಕ್ಟರ್ ದಿಂದ ಆಗಿದೆ ಇದೇನು ಮುನ್ಸಿಪಾಲ್ಟಿದಿಂದ ಅಥವಾ ಸರ್ಕಾರಿ ಯಾವುದು ಏಜೆನ್ಸಿಯಿಂದ ಆಗಿಲ್ಲ ಸಾಕಷ್ಟು ಬಡವರಿಗೆ ಸಾಕಷ್ಟು ನಿಮ್ಮನ್ನ ಜ್ಞಾಪಕ ಮಾಡ್ಕೊತವ್ರೆ ವಿಶೇಷವಾಗಿ ಸಾಕಷ್ಟು ಬಡವರಿಗೆ ಕೊಟ್ಟಿದ್ದೀರಾ ಅವ್ರಿಗೆಲ್ಲ ಏನ್ ಹೇಳಿ ಕೊಯ್ತೀರಾ ಬಡವರ ಬಡತನ ಬಹಳ ಕೆಟ್ಟದು ಬಡತನ ಯಾರಿಗೂ ಬರಬಾರದು ಯಾರಿಗೂ ಬರಬಾರ್ದು ಬಡತನ ನಿರ್ಮೂಲನೆ ಮಾಡುವುದು ನಮ್ಮ ಗುರಿ ಅದೇ ಆ ಗುರಿಯಲ್ಲಿ ಯಾರ ಮನೆ ಇಲ್ಲ ಯಾರ ಉದ್ಯೋಗ ಇಲ್ಲ ಇಲ್ಲೂ ಸಿಟಿ ಅದೇ ಹಳ್ಳಿ ಇಪ್ಪತ್ತೆರಡು ಸಾವಿರ ಜನಕ್ಕಿಂತ ಹೆಚ್ಚು ಜನರಿಗೆ ಉಚಿತವಾಗಿ ಊಟ ತಿಂಡಿ ವಸ್ತಿ ಕೊಟ್ಟು ತರಬೇತಿ ಕೊಟ್ಟಿದ್ದೇವೆ ಅದರಲ್ಲಿ ಎಪ್ಪತ್ತಷ್ಟು ಜನ ಸೌಲಭ್ಯ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಈಗ ಈಗ ಹೆಣ್ಮಕ್ಳು ಬರ್ತಿದ್ರು ನಾನು ನಿಮ್ ಮುಚ್ಚಿನ ತರಬೇತಿ ಕೊಡ್ತೇನೆ ತರಬೇತಿ ಬೇಡ ಕೆಲಸ ಕೊಡ್ ಹೆಂಗೆ ಕೊಡ್ತಾರೆ ಕೆಲಸ ಯಾರು ಕೊಡ್ಲಿ ದೇಶದಲ್ಲಿ ಈ ಜಗತ್ತಲ್ಲಿ ದೇವರು ಕೊಡೋದಿಲ್ಲ ದೇವ್ರಿಗೂ ಪ್ರಾರ್ಥನೆ ಮಾಡ್ಬೇಕಾಗ್ತದೆ ದೇವ್ರಿಗೂ ಹಣ್ಣು ಹಂಬಳಿಡ್ಬೇಕಾಗ್ತದೆ ಅವಾಗ ದೇವ್ರ ಪ್ರಸನ್ನ ಆಗ್ತಾರೆ ಹಾಗೆ ಯಾರು ಯಾರು ಯಾರ ಕೈ ಅದಾವಲ್ಲ ದೇವರು ಯಾಕೆ ಕೊಟ್ಟ ಕೆಲಸ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಸೊ ಕೆಲಸ ಮಾಡಿದರೆ

ಇದು ನನ್ನ ಧ್ಯೇಯ ಆ ದಿಕ್ಕಿನಲ್ಲಿ ನಾ ಹೆಜ್ಜೆ ಆಗ್ತಾ ಇದ್ದೆ ಹಾಗಾಗಿ ಇವತ್ತು ಕೆಲವು ಮನೆಗಳು ಕೊಟ್ಟಿದ್ದೇವೆ ಇನ್ನು ಕೊಡ್ಬೇಕಾಗಿದೆ ಅದು ಸಹ ಆದಷ್ಟು ಬೇಗನೆ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಘಟನೆ ಆಗಿದೆ ಸರ್ ವಿಶೇಷವಾಗಿ ಸತೀಶ್ ಜಾರ್ ಸತೀಶ್ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಮತ್ತೆ ಎಚ್ ಡಿ ಕೆ ಅವರು ಒಂದ್ ರೀತಿ ಭೇಟಿಯಾಗಿರ್ತಕ್ಕಂಥದ್ದು ರಾಜವಾಲಯದಲ್ಲಿ ಚರ್ಚೆ ಆಗ್ತಾ ಸರ್ ನನಗೆ ಗೊತ್ತಿಲ್ಲ ಸರ್ ವಾಲ್ಮೀಕಿ ಹಣ ಮತ್ತೆ ಹೇಳ್ತೇನೆ ಈಗಾಗಲೇ ಮುಖ್ಯಮಂತ್ರಿಗಳು ಇದರ ಬಗ್ಗೆ ವಿಚಾರಣೆ ಮಾಡಲಿಕ್ಕೆ ಆದೇಶ ಮಾಡಿದ್ದಾರೆ ವಿಚಾರಣೆ ನಡೀತಾ ಇದೆ ಮುಖ್ಯಮಂತ್ರಿ ಹೇಳಿದ್ದಾರೆ ಇಡೀ ವಿಚಾರಣೆ ಮಾಡುದು ಮಾಡ್ಲಿ ಅಂತ ಹೇಳಿದ್ದಾರೆ ಮಾಡ್ಲಿ ಆದ್ರೆ ರಾಜಕೀಯ ಉದ್ದೇಶದಿಂದ ಆಗ್ಬಾರ್ದು ಇಡೀ ಪಾರದರ್ಶಕವಾಗಿ ವಿಚಾರಣೆ ಮಾಡ್ಬೇಕು ಅದು ಏನ್ ತೊಂದರೆ ಇಲ್ಲ ಯಾಕೆ ಬರ್ತದೆ ಸ್ವತಃ ಮುಖ್ಯಮಂತ್ರಿ ಹೇಳಿದ್ದಾರೆ ಅದೇ ನೋಡಿ ಮಾಡ್ಲಿ ಅಂತ ಹೇಳಿದ್ದಾರೆ ಡೆಂಗ್ಯೂ ಡೆಂಗ್ಯೂ ಜಾಸ್ತಿ ಮನವಿ ಮಾಡ್ತಾ ಇದ್ದೇನೆ ಡೆಂಗ್ಯೂ ಬೆಳಿತಾ ಇದೆ ನಾ ಇವ್ ಮಾತಲ್ಲಿ ಹೇಳ್ಬೇಕಾಗಿತ್ತು ಡೆಂಗ್ಯೂ ಬೆಳಿತಾ ಇದೆ ಹಾಗಾಗಿ ಜನ ಮನೆ ಸ್ವಚ್ಛ ಇಡಬೇಕು ಆಂಗ್ಳ ಸ್ವಚ್ಛ ಇಡಬೇಕು ಸ್ವಚ್ಛ ಬಟ್ಟೆ ಉಪಯೋಗ ಮಾಡಬೇಕು ನೀರು ಬಿಸಿ ನೀರು ಕಾಯಿಸಿ ಕುಡಿಬೇಕು ಯಾವ ತರಹದ ಸಂರಕ್ಷಣೆ ತೊಗೊಳಕ್ ಸಾಧ್ಯ ತೊಗೊಳ್ಬೇಕು ಡೆಂಗ್ಯೂ ಬಹಳ ಹರಿತಾ ಇದೆ ಅದು ಸರ್ಕಾರದಿಂದ ಎಲ್ಲಾ ಕ್ರಮಗಳು ತೊಗೊಂಡೇವೆ ಎಲ್ಲಾ ಆಸ್ಪತ್ರೆಯಲ್ಲಿ ಔಷಧಿಗಳ ವ್ಯವಸ್ಥೆ ಮಾಡಿದ್ದೇವೆ ಸ್ಟೋರೇಜ್ ಮಾಡಿದ್ದೇವೆ ಎಲ್ಲ ಯಾವುದಾದ್ರೂ ಕೊರತೆ ಇಲ್ಲ ಅದು ಜನ ಜಾಗೃತ ಆಗುತ್ತೆ ಜನ ಡಿಷ್ಕಾರ್ಜಿ ಮಾಡೋದು ಎಲ್ಲೋ ಹೋಗಿ ಎಲ್ಲೋ ತಿನ್ನೋದು ಅದೆಲ್ಲ ಮಾಡಬಾರ್ದು ಅನ್ನೋದ ಇನ್ನು ದಾಂಡೇಲಿ ಸಮಗ್ರ ಹೋರಾಟ ಸಮಿತಿ ಸದಸ್ಯರು ಆರ್ಮಿ ದೇಶಪಾಂಡೆಗೆ ಸನ್ಮಾನ ಮಾಡಿದ್ರೆ ಎಲ್ಲಾ ಫಲಾನುಭವಿಗಳು ಹಾಗೂ ಸದಸ್ಯರು ಹೋರಾಟ ಸಮಿತಿ ಅಧ್ಯಕ್ಷ ಅಕ್ರಮ್ ಖಾನ್ ಅವರಿಗೆ ಹೃದಯ ಪೂರ್ವಕವಾಗಿ ಸನ್ಮಾನ ಮಾಡಿದ್ದಾರೆ ಆದರೆ ಶಾಸಕ ದೇಶಪಾಂಡೆ ಅವರು ಮನವಿ ಪತ್ರ ಸಲ್ಲಿಸಲು ಬಂದ ಹೋರಾಟಗಾರರನ್ನ ವೇದಿಕೆಯಲ್ಲಿಯೇ ಹೀಯಾಳಿಸಿರುವುದು ಸಾಕಷ್ಟು ಚರ್ಚೆಗೆ ಎಡೆಮಾಡಿಕೊಟ್ಟಿದೆ ಒಟ್ಟಾರೆ ನಿರಂತರವಾಗಿ ವರದಿ ಹಾಗೂ ಹೋರಾಟಗಳ ಫಲವಾಗಿ ಮನೆಗಳನ್ನು ಬಡವರಿಗೆ ಕೊಡಿಸಿದ ಪ್ರಯತ್ನದಲ್ಲಿ ನಮ್ಮ ಪತ್ರಿಕಾ ಸಮೂಹದ ಪಾತ್ರವೂ ಇರುವುದರಿಂದ ನಮಗೆ ಆತ್ಮ ತೃಪ್ತಿ ಇದೆ ಬ್ಯೂರೋ ರಿಪೋರ್ಟ್ ಬಸವರಾಜು ರಾಜ್ಯ ಉಪ ಸಂಪಾದಕ ಭಾರತ ವೈಭವ ನ್ಯೂಸ್ ದಾಂಡೇಲಿ Thanks for watching. Read, discuss, and debate with Editor Dr. Yen Prashant Rao. Wanted reporters in print, digital, and visual media for Bharat Today Daily Newspaper, BB News, Five Channel, and BB Fast Web News from all the talukas of Karnataka, Goa, and Maharashtra. If interested, send your resume to 901929369.